ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಆಯ್ಕೆಗೊಂಡು ಅಧಿಕಾರ ಸ್ವೀಕರಿಸಿದರು. ಶ್ರೀ ಧರ್ಮಸ್ಥಳ ಸಂಘದ ಚನ್ನರಾಯಪಟ್ಟಣ ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಆರ್ಟಿಒ ಮಲ್ಲಿಕಾರ್ಜುನ್ ರವರನ್ನ ಜಿಲ್ಲಾ ನಿರ್ದೇಶಕರು ಸರ್ವಾನುಮತದಿಂದ ಬೆಂಬಲಿಸಿದ ಹಿನ್ನೆಲೆ ಚನ್ನರಾಯಪಟ್ಟಣದಲ್ಲಿರುವ ಶ್ರೀ ಧರ್ಮಸ್ಥಳ ಜಿಲ್ಲಾ ಕಚೇರಿಯ ಸಭಾಂಗಣದಲ್ಲಿ ಪ್ರಾದೇಶಿಕ ನಿರ್ದೇಶಕ ಜಯರಾಮ್ ನಲ್ಲಿತಾಯಿ ಸಮ್ಮುಖದಲ್ಲಿ ಹಾಗೂ ಸರ್ವ ನಿರ್ದೇಶಕರ ಸಮ್ಮುಖದಲ್ಲಿ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಅಧಿಕಾರ ಸ್ವೀಕರಿಸಿದರು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷರಾದ ಆರ್ಟಿಒ ಮಲ್ಲಿಕಾರ್ಜುನ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಕೇವಲ ಧಾರ್ಮಿಕ ಕೇಂದ್ರವಾಗಿರದೆ ಸಮಾಜ ಸುಧಾರಣೆ, ಗ್ರಾಮಾಭಿವೃದ್ಧಿಗೆ ಆದ್ಯತೆ ನೀಡಿದೆ. ಮಹಾತ್ಮ ಗಾಂಧಿ ಅವರ ಗ್ರಾಮ ಸ್ವರಾಜ್ಯದ ಕನಸು ಹೆಗಡೆ ಅವರಿಂದ ನನಸಾಗುತ್ತಿದೆ. ಯಾವುದೇ ಸಂಘ ಸಂಸ್ಥೆಗಳು ಮಾಡಲು ಸಾಧ್ಯವಾಗದ ಕೆಲಸವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮಾಡುತ್ತಿದೆ. ಸ್ವಸಹಾಯ ಸಂಘಗಳ ಮೂಲಕ ಜಿಲ್ಲೆಯಲ್ಲಿ ಹೈನುಗಾರಿಕೆ ಅಭಿವೃದ್ಧಿಗೆ ಆದ್ಯತೆ ನೀಡುತ್ತಿರುವ ಪುಣ್ಯ ಕ್ಷೇತ್ರದಲ್ಲಿ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿರುವುದೇ ನನ್ನ ಸೌಭಾಗ್ಯ. ಇಂತಹ ಸಂದರ್ಭದಲ್ಲಿ ಸರ್ವಾನುಮತದಿಂದ ಬೆಂಬಲಿಸಿ ಜಿಲ್ಲಾ ಜನಜಾಗೃತಿ ವೇದಿಕೆ ಗೌರವಾನ್ವಿತ ನೂತನ ಅಧ್ಯಕ್ಷರಾಗಲು ಕಾರಣೀಕರ್ತರಾದ ಜವಾಬ್ದಾರಿ ಹೆಚ್ಚಿಸಿರುವ ನಿಮ್ಮೆಲ್ಲರಿಗೂ ಹಾಗೂ ಪೂಜ್ಯರಿಗೂ ಋಣಿಯಾಗಿ ಗೌರವ ತರುವ ನಿಟ್ಟಿನಲ್ಲಿ ಶ್ರಮ ವಹಿಸುತ್ತೇನೆ ಎಂದು ಭರವಸೆ ನೀಡಿದರು. ಜನಜಾಗೃತಿ ವೇದಿಕೆ ನೂತನ ಉಪಾಧ್ಯಕ್ಷರಾಗಿ ನಳಿನ್ ಉಮೇಶ್ ಪುಟ್ಟ ಸ್ವಾಮಪ್ಪ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕ ಕೇಶವ್ ದೇವಾಂಗ, ನಿರ್ಗಮನ ಜಿಲ್ಲಾ ಅಧ್ಯಕ್ಷ ಜಯರಾಮ್ ತೊಟ್ಟಿ, ಸದಸ್ಯರುಗಳಾದ ಕೆಆರ್ ರಾಜೇಶ್, ಪ್ರಸನ್ನಕುಮಾರ್, ಜ್ಯೋತಿ, ಸುನೀತಾ, ಭಾರತಿ ಹಾಗೂ ಧರ್ಮಸ್ಥಳ ಸಂಘದ ಪದಾಧಿಕಾರಿಗಳು, ಅಧಿಕಾರಿಗಳು ಉಪಸ್ಥಿತರಿದ್ದರು. T S Shashikant, N K S T V four news, Mysuru.
Matrushree Hemavathi ಅಮ್ಮವರು ಮತ್ತು ಕಾವಂದರಾದ ವೀರೇಂದ್ರ ಹೆಗ್ಗಡೆಯವರ ಸ್ಮರಿಸುತ್ತಾ, ಈ ದಿನ ಚನ್ನರಾಯಪಟ್ಟಣ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪ್ರಾದೇಶಿಕ ನಿರ್ದೇಶಕರಾದಂಥ ಜಯರಾಮ್ ನಲಿತಾಯರವರೇ ಹಾಗೂ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು ಆದಂಥ ಹಿರಿಯರಾದಂಥ ಜಯರಾಮ್ ತೋಟಿರವರೇ, ಚನ್ನರಾಯಪಟ್ಟಣ ಜಿಲ್ಲಾ ನಿರ್ದೇಶಕರಾದಂಥ ಕೇಶವ ದೇವಾಂಗ್ ಸರ್ ಅವರೇ, ಹಿರಿಯ ಉಪಾಧ್ಯಕ್ಷರಾದಂಥ ಪುರುಷಾಮಣ್ಣ ಅವರೇ ಮತ್ತು ಈ ದಿನ ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಉಮೇಶ್ ಅಣ್ಣವರೇ ಮತ್ತು ನಳಿನಿ ಅವರೇ ಹಾಗೂ ಎಲ್ಲ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರೇ ಮತ್ತು ತಾಲೂಕು ಯೋಜನಾಧಿಕಾರಿಗಳೇ, ಈ ದಿನ ಖಂಡಿತವಾಗ್ಲೂ ನನಗೆ ಜಯರಾಮಣ್ಣ ಹೇಳಿದಾಗ ಈಗ ಗೊತ್ತಾಗ್ತಾ ಇದೆ ನನಗೆ ಅಧ್ಯಕ್ಷ ಆಯ್ಕೆಯ ವಿಚಾರ ಯಾವ್ದ್ರಲ್ಲಿ ನೋಟಿಸ್ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನನಗೆ ಖಂಡಿತವಾಗ್ಲೂ ನನಗೆ ಈ ದಿನ ಇಲ್ಲಿ ಪದಾಧಿಕಾರಿಗಳನ್ನ ಬದಲಾವಣೆ ಆಗಲಿ ಅಧ್ಯಕ್ಷ ಆಯ್ಕೆ ಆಗಲಿ ನನಗೆ ಗೊತ್ತಿದ್ದಂತ ವಿಚಾರನೂ ಅಲ್ಲ. ನನಗೆ ಒಂದೇ ಒಂದು ಫೋನ್ ನಿಂದು ಫೋನ್ ಬಂದಿತ್ತು, ಮೀಟಿಂಗ್ ಇದೆ ಅಂತ ಹೇಳಿದ್ ಮಾತ್ರ ಗೊತ್ತಿದ್ದೆ ಹೊರತು ನನಗೆ ಇವತ್ತು ಅಧ್ಯಕ್ಷ ಆಯ್ಕೆ ಇದೆ ಅಂತ ಹೇಳಿದ್ರೆ
ಯಾರಿಗೂ ಹೇಳಿಲ್ಲ, ಆಫೀಸಿಗೂ ಹೇಳಿಲ್ಲ, ನಾವು ಹೇಳಿಲ್ಲ ಯಾರಿಗೂ.
ಅಲ್ಲ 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 ಒಂದು ನಿಮಿಷ.
ಒಬ್ಬ ಮೆಂಬರ್ ಹೇಳಿಲ್ಲ.
ಬಹುಶಃ ಇವತ್ತೇನಾದ್ರೂ ನೀವು ಅಧ್ಯಕ್ಷ ಆಯ್ಕೆ ಅಂತ ಹೇಳಿದಿದ್ರೆ ನಾನು ಗೈರಾಜರಾಗಿರ್ತಿದ್ದೆ ಇವತ್ತು.
ಅದಕ್ಕೆ.
ಯಾಕೆಂದ್ರೆ ನಾನು ದೂರ, ತುಂಬಾ ದೂರದಲ್ಲೂ ಇದ್ದೆ. ಆಮೇಲೆ ಕಾರ್ಯಕ್ರಮದಲ್ಲಿ ನೀವು ಇವತ್ತು ಯೋಜನೆ ಇದರಲ್ಲಿ ಜನಜಾಗೃತಿ ವೇದಿಕೆಯ ಸಭೆ ಅಂತ ಹೇಳಿದ್ರಲ್ಲ ಅಂತ ಬಂದೆ ನಾನು. ಆದ್ರೆ ನೀವು ಎಲ್ಲರನ್ನೂ ಸೇರಿ ಇಲ್ಲಿ ಇಲ್ಲೂ ಕೂಡ ನನಗೆ ಏನೋ ಒಂಥರ ಒಂದ್ ಸ್ವಲ್ಪ ಆಶ್ಚರ್ಯಕರವಾದ ಬೆಳವಣಿಗೆಗಳು ನೋಡಿದೆ. ಬೇರೆ ಬೇರೆಯವರು ಬಂದಿದ್ದಂಥದ್ದು, ಇಲ್ಲಿ ಹಾರ ತಂದಿದ್ದಂಥದ್ದು ನನಗೆ ಅದ್ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಜಯರಾಮಣ್ಣನ ಪಕ್ಕದಲ್ಲಿ ಕೂತಾಗ ಇದೇನಿದು ನೀಲ್ಕಂಠಣ್ಣ, ಮಂಜಣ್ಣ ಮತ್ತೆ ಕೆಆರ್ ಪೇಟೆ ಟೀಮ್ ಬೇರೆ ಬಂದಿದಾರಲ್ಲ ಅಂತ ಅಂದೆ. ಅವ್ರಿಗೇನು ಮಾತಾಡ್ಲಿಲ್ಲ ಅವ್ರನ್ನು ಕೂಡ. ಆದ್ರೆ ಅದು ಆಶ್ಚರ್ಯನೂ ಕೂಡ ಆಗಿದೆ. ಆದ್ರೆ ನಾನು ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ ಜಿಲ್ಲಾ ಜನಜಾಗೃತಿ ವೇದಿಕೆಯಲ್ಲಿ ಕೆಲಸ ಮಾಡಿದ್ದೀನಿ. ಈ ದಿನ ಜಯರಾಮ್ ಕೋಟಿ ಸಾಹೇಬ್ರಿಂದ ನನ್ನನ್ನ ನೀವು ಅವ್ರನ್ನ ಬದಲಿಗೆ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದೀರಾ. ಅದನ್ನು ಅವ್ರು ಹೇಳಿದ್ರು, ಅಧಿಕಾರ ಅಲ್ಲ, ಇದು ಸೇವಾ ಕಾರ್ಯ ಅಂತ. ಹಾಗಾಗಿ ಹಿರಿಯರಾದಂತ ಜಯರಾಮ್ ಕೋಟಿ ಸಾಹೇಬರು ಮೂರುವರೆ ವರ್ಷ ಏನ್ ಈ ಸಂಸ್ಥೆಗೆ ಕೆಲ್-, ಕೆಲಸ ಮಾಡಿದಾರೋ ಅವರ ಆಶೀರ್ವಾದನ ಪಡೆದು ಇನ್ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಮತ್ತು ಸಲಹೆ ಸೂಚನೆಗಳೊಂದಿಗೆ ನಾನು ಮುಂದಿನ ದಿನಗಳಲ್ಲಿ ಈ ಜನಜಾಗೃತಿ ವೇದಿಕೆಯ ಆಶೋತ್ತರಗಳನ್ನ ಏನ ಇಟ್ಕೊಂಡು ಕಾವಂದರು ಮತ್ತು ಹಿರಿಯರು ಅವರ ತಂಡ ರಚಿಸಿರ್ತಕ್ಕಂಥ ಈ ವೇದಿಕೆಯಲ್ಲಿ ಸಾಧ್ಯವಾದಷ್ಟು ನನ್ನ ಕೈಲಾದಷ್ಟು ಮಟ್ಟಿಗೆ ಸಮರ್ಪಕವಾಗಿ ಸೇವೆ ಮಾಡ್ತೀನಿ ಅನ್ನುವಂಥ ಒಂದು ಆಶಯಗಳೊಂದಿಗೆ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ.